ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ ಮೇಡಮ್.
ನೋಡಿ, ಭಾಳ ಖುಷಿಯಿಂದ ಬಂದಿದ್ದೀನಿ. ಯುವಜನೋತ್ಸವ, ಶಕ್ತಿ ಉತ್ಸವ ಅಂತ ಹೇಳಿದ್ರು. ಸೊ ಇಡೀ ನಮ್ಮ ರಾಜ್ಯದಲ್ಲಿ ಭಾಳ ಹೆಮ್ಮೆಯ ವಿಚಾರ, ಮಹಿಳಾ ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿ ಇರೋದು ಒಂದೇ. ಸೊ ಈ ಯೂನಿವರ್ಸಿಟಿನಲ್ಲಿ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ, ಮುಂದೆ ಅವರು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಅಂತ. ಸೊ ಈ ಒಂದು ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ.
ಮೇಡಮ್, ಮಹಿಳಾ ವಿಶ್ವವಿದ್ಯಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿ ಬರಬೇಕು, ಅಭಿವೃದ್ಧಿ ಇನ್ನಷ್ಟು ಆಗಬೇಕು, ಅಷ್ಟು ಮಟ್ಟಿಗೆ ಆಗಿಲ್ಲ ಅನ್ನುವಂಥದ್ದು ಕೂಗಿದೆ.
ನೋಡಿ, ಯೂನಿವರ್ಸ್ ಯೂನಿವರ್ಸಿಟಿಗಳು ಎಲ್ಲ ಬರೋದು ನಮ್ಮ higher education minister ministry.
ಫಂಡು ಜಾಸ್ತಿ ಬರ್ತಾ ಇಲ್ಲ.
So ಇದು ಮಹಿಳಾ ವಿಶ್ವವಿದ್ಯಾಲಯ ಅಂದರೆ ನಮ್ಗೆ ವಿಶೇಷ ಅದ್ರ ಬಗ್ಗೆ ಕಾಳಜಿ ಇದೆ, ಅದಕ್ಕೋಸ್ಕರನೇ ಬಂದಿದ್ದೀನಿ.
ಇಲ್ಲ, ನೀವು ಮಹಿಳಾ ಧ್ವನಿ ಆಗ್ರಿ ಅಂತ ನಮ್ಮ ಒತ್ತಾಯ.
ಕಣ್ ಖಂಡಿತ ನಾನು ಅದನ್ನು ಹೇಳೋಕೆ ಹೊರಟೆ. ಸೊ ಏನು ನ್ಯೂನತೆಗಳಿದ್ದಾವೆ, ಖಂಡಿತವಾಗ್ಲೂ ಇದರ ಧ್ವನಿಯಾಗಿಯೇ ಮಾತಾಡಿ. ಬರೀ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ಅಂತ ಬರೀ ಮಹಿಳೆ, ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಹೆಸರನ್ನ ಇಟ್ಕೊಂಡಿದ್ದಕ್ಕೆ ಕ್ಷೇತ್ರದಲ್ಲಿ ಬೆಳೆಸ್ತಾ ಇದ್ದೀವಿ. ಇದು ಮಹಿಳಾ ವಿಶ್ವವಿದ್ಯಾಲಯ, ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲ ಮಾಡಲಿಕ್ಕೆ.
ಮೇಡಮ್, ಈಗ ಪಂಚಮಸಾಲಿ ಮೇಡಮ್
ಮೇಡಮ್, ನಿನ್ನೆ ವಕಫ್ ವಿಚ ವಕಫ್ ವಿಚಾರವಾಗಿ ನಿನ್ನೆ ಏನು ಆ, ಒಕ್ಕಲಿಗರ ಸ್ವಾಮೀಜಿ ಚಂದ್ರ ಇವ್ರು ಹೇಳಿದ್ದಾರೆ, ಏನು ಮೋದಿಯವರು ಮುಸ್ಲಿಮರಿಗೆ ಮತ ಹಾಕುವ ಒಂದು ಏನು ಅವಕಾಶವನ್ನು, ಅಂದ್ರೆ ಅದು ಹಕ್ಕನ್ನೇ ಕೊಡಬಾರ್ದು, ವಕಫನ್ನು ರದ್ದು ಮಾಡಬೇಕು.
ಮುಸ್ಲಿಮರ ಮತದಾರ ಹಕ್ಕನ್ನ ತೆಗಿಬೇಕು.
ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿ.
ಮೊದಲನೇದಾಗಿ ಸ್ವಾಮಿಗಳ ಬಗ್ಗೆ ಮಾತನಾಡಲಿಕ್ಕೆ ನಾನು ಬಹಳಷ್ಟು ಸಣ್ಣವಳು, ಮಾತಾಡಬಾರ್ದು, ನಮ್ಮ ಸಂಸ್ಕೃತಿ ಅದಲ್ಲ. ಆದರೆ ಸ್ವಾಮಿಗಳ ಸಂಸ್ಕೃತಿ ಕೂಡ ಅದಲ್ಲ. ನಾವು ನಮ್ಮ ಚೌಕಟ್ಟಿನಲ್ಲಿ ಇರಬೇಕಾಗುತ್ತೆ. ನಮ್ಮ ದೇಶ ನಿನ್ನೆನೇ ನಾವು ಸ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ಒಂದು ಉತ್ಸವವನ್ನು, ದಿನಾಚರಣೆಯನ್ನು ನಾವು ಮಾಡಿದ್ದೀವಿ. ನಮ್ಮ ದೇಶ ಎಲ್ಲ ಭಾಷಿಕರು, ಎಲ್ಲ ಧರ್ಮ, ಎಲ್ಲ ಜಾತಿ ಜನರನ್ನ ಒಳಗೊಂಡಂಥ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ನೀವು ಯ ರಾಷ್ಟ್ರಪತಿಗೂ ಒಂದೇ ಮತದಾನ, ಸಾಮಾನ್ಯ ಒಬ್ಬ ಕೂಲಿಕಾರನಿಗೂ ಒಂದೇ ಮತದಾನ.
ಸಾಮಾನ್ಯ.
ಅಂಥದ್ರಲ್ಲಿ ಸ್ವಾಮಿಗಳು ಯಾವಾಗಿದ್ರೂ ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕೇ ಹೊರತಾಗಿ ಇಂಥ ಮಾತನ್ನಾಡಿ ಚಪ್ಪಾಳೆ ಗಿಟ್ಟಿಸ್ಕೋಬಾರ್ದು ಅನ್ನೋದು ನನ್ನ ಬಯಕೆ.
ಮೇಡಮ್ ಈಗ ಪಂಚಮಸಾಲಿ ಹೋರಾಟದಲ್ಲಿ.
ಮೇಡಮ್, ಇನ್ನೊಂದು.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.